ಎನ್ ಬಿ ಸಿ ಡಬ್ಲ್ಯೂ ಎಫ್ ಕರ್ನಾಟಕ ಸ್ಟೇಟ್ ಪ್ರಧಾನ ಕಾರ್ಯದರ್ಶಿ ನಾನು ಡಾಕ್ಟರ್ ಸಾಯಿ ಸತೀಶ್ ಅಂತ ಇವತ್ತು ಶ್ರೀ ಮತ್ತು ಫೈಜುಲ್ ಅವರಿಗೆ ಚಿತ್ರದುರ್ಗ ಪದಾಧಿಕಾರಿಗಳಿಗೆ ಆಯ್ಕೆ ಮಾಡಿದ್ದೀವಿ ಭಾಳ ಸಂತೋಷ ಕ್ಷಣ ಎಲ್ಲ ಭಾಳ ಜನ ಸೇರಿದ್ದಾರೆ ಎಲ್ಲ ಲೀಡರ್ಸ್ಗಳು ಸೇರಿದ್ದಾರೆ ಇವರು ನಮ್ಮ ಸ ಏನು ಇವತ್ತು ಐ ಎನ್ ಬಿ ಸಿ ಡಬ್ಲ್ಯೂ ಎಫು ಕಾಂಗ್ರೆಸ್ ಪಕ್ಷದ ವತಿಯಿಂದ ಭಾಳ ಚೆನ್ನಾಗಿ ಮುಂದೆ ಕೆಲಸ ಮಾಡಿ ನಮ್ಮ ಒಂದು ಸಂಘಟನೆ ಬೆಳೆಸ್ತಾರೆ ಅಂತೇಳಿ ನಾವು ಈ ಮುಖಾಂತರ ಹಾರೈಸ್ತಾ ಇದ್ದೀವಿ ಒಳ್ಳೇದಾಗಲಿ ಐ ಎಂ ಎಫ್ ಇಂದ ಚಿತ್ರದುರ್ಗ ಭಾಗದಲ್ಲಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ವಿ ಯಾವ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದೀರಾ ಸರ್ ಸರ್ ನಾವು ಚಿತ್ರದುರ್ಗದಿಂದ ಡಿಸ್ಟಿಕ್ ಫೈಜುಲ್ ಅಂತ ಹೇಳಿ ಡಿಸ್ಟಿಕ್ ಅಧ್ಯಕ್ಷ ಮಾಡಿದ್ವಿ ಡಿಸ್ಟಿಕ್ ವೈಸ್ ಪ್ರೆಸಿಡೆಂಟ್ ನಮ್ಮ ಶೇರಲ್ಲಿ ಅಂತೇಳಿ ಅವ್ರು ಮಾಡಿದ್ವಿ ಒಳ್ಳೆ ಕೆಲಸ ಮಾಡ್ತಾರೆ ಬಾಡಿ ಬಿಲ್ಡ್ರ್ ಕೆಲಸ ಮಾಡ್ತಾರೆ ಇವರು ಆದರೆ ಪೂರ್ತಿ ನಮ್ಮ ಜಿಲ್ಲೆ ಒಳಗೆ ಎಲ್ಲ ಸಂಪರ್ಕ ಭಾಳ ಚೆನ್ನಾಗಿತ್ತು ಅವ್ರಿಗೆ ಲೇಬರ್ ಕಾರ್ಡ್ ಮಾಡೋ ಮುಖಾಂತರ ಅವ್ರು ಪೂರ್ತಿ ಒಳ್ಳೇದು ಮಾಡ್ತಾರೆ ಅಂತೇಳಿ ನಮ್ಮ ಕಾಂಗ್ರೆಸ್ಗೆ ಹೆಸರು ಬರ್ತತೆ ಸರ್ ಒಳ್ಳೆಯ ಕೆಲಸ ಆಗ್ತದೆ ಆಮೇಲೆ ನಮ್ಮ ಇವ್ರು ಬಂದ ಸಿಕಂದರ್ ಬಂದಿದ್ದಾರೆ ಹಿರೂರು ನೆಕ್ಸ್ಟ್ ಅವ್ರಿಗೂ ಪೋಸ್ಟಿಂಗ್ ಕೊಡ್ತಿದ್ವಿ ಅಕ್ಬರ್ ಬೇಗ್ ಅವ್ರಿಗೂ ಪೋಸ್ಟಿಂಗ್ ಕೊಡಿಸ್ತಿದ್ವಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಇವರು ಒಳ್ಳೆ ಕೆಲಸ ಆಗ್ತವೆ ನಮ್ಮ ಕಾಂಗ್ರೆಸ್ದಿಂದ ಮುಂದಿನ ದಿನದಲ್ಲಿ ಒಳ್ಳೆ ಕೆಲಸ ಆಗ್ತದೆ ಲೇಬರ್ ಕಾರ್ಡ್ ಮಾಡಿ ಅವ್ರ ಸವಲತ್ತು ಆಗ್ತದೆ ಮನೆ ಮನೆಗೆ ಸವಲತ್ತು ಆಗ್ತದೆ ಲೇಬರಿಂದ ಏನೇನು ಸವಲತ್ತು ಬರ್ತತೆ ಅವರೆಲ್ಲ ಪಡಿಸೋ ಜವಾಬ್ದಾರಿ ಕೊಡ್ತಾರೆ ಸರ್ ನಮಗೆ ಜವಾಬ್ದಾರಿಯಿಂದ ನಾವು ನಿಭಾಯಿಸ್ತೀವಿ ಅಂತ ನಮಗೆ ಪೋಸ್ಟಿಂಗ್ ಕೊಟ್ಟಿದ್ದಾರೆ ಕಾರ್ಮಿಕರಿಗೆ ಬಡವರಿಗೆ ಏನು ಗೌರ್ಮೆಂಟ್ ಸೌಲಭ್ಯ ಸಿಗದಿದೆ ಅಂತ ಸ ಎಲ್ಲ ಹೋಗಿ ನಾವು ನುಗ್ಗಿ ಮಾಡಿಸೋ ಜವಾಬ್ದಾರಿ ನಮ್ಮದು ಮಾಡಿಸ್ತೇವೆ ನನ್ನ ಕೆಲಸನ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀನಿ ಜನಗಳಿಗೆ ಏನೇನು ತಲ್ಪಿಸ್ಬೇಕು ಅವೆಲ್ಲ ತಲುಪಿಸ್ತೀನಿ ಹೌದು ಸರ್ಗೆ ಸಂಸ್ಥೆ ಬಡವ್ರ ಕಷ್ಟ ಏನಿದೆ ಅಲ್ಲ ಏನೇನು ಸೌಲಭ್ಯ ಬರಬೇಕು